Audio Jungle.
Sankeshwar ನಗರದಲ್ಲಿ ವಿವಿಧ ಕಡೆ ಹಾಗೂ ಸಂಕೇಶ್ವರ ಹೋಬಳಿಯ ಅನೇಕ ಗ್ರಾಮದಲ್ಲಿ ಕೂಡ ಶ್ರೀ ಗಣೇಶ್ ಜಯಂತಿ ಭಕ್ತಿಮಯದಿಂದ ಆಚರಣೆ ಮಾಡಲಾಯಿತು. ರಾಣಿ ಚೆನ್ನಮ್ಮ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಅರ್ಥಾತ್ ಎಪಿಎಂಸಿ ಹೊರಾಂಗಣದಲ್ಲಿರುವ ಶ್ರೀ ಗಣೇಶ್ ಮಂದಿರದಲ್ಲಿ ಶ್ರೀ ಗಣೇಶ್ ಜಯಂತಿಯನ್ನು ಭಕ್ತಿಯಿಂದ ಆಚರಣೆ ಮಾಡಲಾಯಿತು. ಇಂದು ಮಂಗಳವಾರ ಹದಿಮೂರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮುಂಜಾನೆ ಪರಮಪೂಜ್ಯ ಶ್ರೀ ಸಚ್ಚಿದಾನಂದ ಅಭಿನವ ವಿದ್ಯಾ ನರಸಿಂಹ ಭಾರತಿ ಮಹಾಸ್ವಾಮಿಗಳು, ಶಂಕರಲಿಂಗ ಮಠ, ಕರವೀರ, ಸಂಕೇಶ್ವರ್ ಇವರ ಉಪಸ್ಥಿತಿಯಲ್ಲಿ ಗಣೇಶ್ ಮೂರ್ತಿಗೆ ಅಭಿಷೇಕ, ಮಹಾಪೂಜೆ, ಮಂಗಳಾರತಿ ಹಾಗೂ ತೊಟ್ಟಿಲು ಕಾರ್ಯಕ್ರಮ ಮತ್ತು ಜೋಗುಳ ಪದ ಮಹಿಳಾ ಭಕ್ತರಿಂದ ಮಧುರ ಕಂಠದಿಂದ ಹಾಡಿದರು. ಹೀಗೆ ವಿವಿಧ ಕಾರ್ಯಕ್ರಮಗಳು ಜರುಗಿದವು. ಸಾವಿರಾರು ಭಕ್ತರು ಮಹಾಪ್ರಸಾದದ ಲಾಭ ಪಡೆದುಕೊಂಡರು. ಈ ಕಾರ್ಯಕ್ರಮದಲ್ಲಿ ಮಾಜಿ ಸಂಸದ ರಮೇಶ್ ವಿ ಕತ್ತಿ, ವೀರಶೈವ ಸಮಾಜದ ಅಧ್ಯಕ್ಷ ಅಪ್ಪಾಸಾಹೇಬ್ ಶಿರ್ಕೋಳಿ, ಯುವ ಧುರೀಣ ಪವನ್ ರಮೇಶ್ ಕತ್ತಿ, ಜಯಸಿಂಗ್ ಸನದಿ, ಗಜಾನಂದ್ ಕೊಳ್ಳಿ, ಸುನಿಲ್ ಪರ್ವತರಾವ್, ಶಂಕರ್ ಹೆಗಡೆ, ಶಿವಾನಂದ್ ನೇಸ್ರಿ, ನಂದು ಮುಡ್ಸಿ, ಆನಂದ್ ಸಂಸುದ್ದಿ, ಕುಮಾರ್ ಬಸ್ತವಾಡಿ, ವಿಜಯ್ ಶ್ರೇಖರ್, ರೋಹನ್ ನೇಸ್ರಿ ಮುಂತಾದವರು ಅನೇಕ ಸಾವಿರಾರು ಭಕ್ತಾದಿಗಳು ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ನಿರೂಪಮನೆ ಜೋ ಜೋ ಹರ ಧರ್ಮ ವಿರಾಜಮಾನ ಮಾನ ನಿಧಿ ಜೋ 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 ಶಿವನ ಕೃಪೆಯ ಕಂದ ಜೋ, ಶಿವೆಯ ಮನದ ನಂದ ಜೋ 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 ಎನ್ನದು
ಬಂಗಾರ ತೊಟ್ಟಿಲ ಬೆಳ್ಳಿಯ ಕುಡಿಯಾಗ, ಬಂಗಾರ ತೊಟ್ಟಿಲ ಬೆಳ್ಳಿಯ ಕುಡಿಯಾಗ, ಶೃಂಗಾರ ಗಣೇಶಗ ಚಂದಾಗಿ ತೂಗಿರಿ ಜೋ ಜೋ. ಶೃಂಗಾರ ಗಣೇಶಗ ಚಂದಾಗಿ ತೂಗಿರಿ ಜೋ ಜೋ.
ಚಂದಾಗಿ ತೂಗಿರೆ ಜೋ ಜೋ.